ಸೇವಾ ಟ್ರಸ್ಟ್ ಇದು ವರ್ಷದ 12 ತಿಂಗಳು ಧರ್ಮ ಸೇವೆಯಲ್ಲಿ ಭಕ್ತರ ಭಕ್ತಿಯನ್ನು ಪ್ರಸಾರ ಮಾಡುವಲ್ಲಿ ಭಾಳಷ್ಟು ದೊಡ್ಡ ಸೇವೆಯನ್ನು ಮಾಡ್ತಾ ಇದೆ ಈ ಟ್ರಸ್ಟ್. ಇವತ್ತು ಅಂಥ ಟ್ರಸ್ಟ್ನಿಂದ ಪ್ರತಿ ವರ್ಷ ನಡೆಯುವ ಈ ಕಾರ್ಯಕ್ರಮ ಏನಿದೆ, ಇದರ ನೇತೃತ್ವ ವಹಿಸಿದವರು ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸೇವಾ ಟ್ರಸ್ಟು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ಪ್ರಸಾದ ವಿನಿಯೋಗದ ಈ ಒಂದು ವ್ಯವಸ್ಥೆ, ಇದೆಲ್ಲದರ ಸಂಸ್ಥಾಪಕರು ಮತ್ತು ಈ ದೇವಾಲಯದ ಧರ್ಮಾಧಿಕಾರಿಗಳು ಶ್ರೀ ಡಾಕ್ಟರ್ ಮೋಹನ್ ಗುರುಸ್ವಾಮಿಗಳವರೇ, ಅಧ್ಯಕ್ಷತೆ ವಹಿಸಿದವರು ಸ್ವರ್ಣ ಗ್ರೂಪ್ ಆಫ್ ಕಂಪನೀಸ್ ಇದರ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ CHVS Prasad ಗುರುಸ್ವಾಮಿಗಳವರೇ, ಮುಖ್ಯ ಅತಿಥಿಗಳು, ಎಷ್ಟು ಚೆನ್ನಾಗಿದೆ ಹೆಸರಿದು, ಚಿಗುರುಪತಿ ಸ್ವರ್ಣಕುಮಾರಿ ಅಂತ ಇದೆ. ಎಷ್ಟು ಚಂದಿದೆ ಅಲ್ವಾ ಇದು ಹೆಸರು. ಇದು ಇವರ ತಾಯಿಯವರ ಹೆಸರು, ESP Prasad ಅವರ ತಾಯಿಯವರ ಹೆಸರು ಇದು. ಭಾಳ ಖುಷಿ ಆಗ್ತಿದೆ. ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಯ್ಯಪ್ಪ ಸ್ವಾಮಿಯವರ ಭಕ್ತಾದಿಗಳೇ ಮತ್ತು ಎಲ್ಲ ತಾಯಂದಿರಲ್ಲಿ ಕೂತಿದ್ದೀರಾ. ಈ ಜಗತ್ತಿನಾಗೆ 180 ದೇಶಗಳಿವೆ ಈ ಪೃಥ್ವಿ ಮೇಲೆ. 180 ದೇಶಗಳಲ್ಲಿ ಧರ್ಮ ಆಚರಣೆ ಮಾಡುವಂಥವರು 100ಕ್ಕೆ 98% ಜನ ಇದ್ದಾರೆ. ಅಂದರೆ ನೀವು ವಿಚಾರ ಮಾಡಿ, ಇಡೀ ಪ್ರಪಂಚದಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ದೈವ ಭಕ್ತರಿದ್ದಾರೆ, ದೈವವನ್ನು ನಂಬಿ ನಡೆಯುವಂಥವರಿದ್ದಾರೆ. ಯಾಕಪ್ಪ? ಯಾಕಂದರೆ ಇದೆಲ್ಲ ಸೃಷ್ಟಿ ಮಾಡಿದ್ದು ಅವನೇ, ಆ ಭಗವಂತ. ಭೂಮಿ ಸೃಷ್ಟಿ ಮಾಡಿದ್ದವನು, ನೀರು ಕೊಟ್ಟಿದ್ದವನು, ಗಾಳಿ ಕೊಟ್ಟಿದ್ದವನು, ಬೆಂಕಿ ಕೊಟ್ಟಿದ್ದವನು, ನಮಗೆ ಜನ್ಮ ಕೊಟ್ಟವನು ಕೂಡ ಅವನೇ. ಹೀಗಾಗಿ ದೇವರನ್ನು ಪೂಜಿಸುವ ಸಂಖ್ಯೆ 98% ಎಲ್ಲ ದೇಶಗಳಲ್ಲಿದ್ದಾರೆ. ಎಷ್ಟು ಧರ್ಮಗಳಿವೆ?
ಈ ದೇಶದಲ್ಲಿ ನೂರಾರು ಧರ್ಮಗಳಿವೆ, ಪ್ರಪಂಚದಲ್ಲಿ ನೂರಾರು ಧರ್ಮಗಳಿವೆ. ಧರ್ಮ ಬಂದದ್ದೇ ದೇವರನ್ನ ಪೂಜೆ ಮಾಡೋಕ್ಕೆ, ದೇವರನ್ನ ನೆನೆಯುವುದಕ್ಕೆ, ದೇವರನ್ನ ಧ್ಯಾನಿಸೋಕ್ಕೆ. ಈ ಮುಗಿಲು ಆಕಾಶ ಕಾಣಿಸ್ತದಲ್ಲ, ಇದನ್ನು ಯಾರು ಮಾಡಿದ್ರಪ್ಪ? ಯಾರು ಮಾಡಿದರು ಹೇಳ್ರಪ್ಪ, ನಿಮಗೆ ಗೊತ್ತೈತೆ ಯಾರು ಮಾಡಿದರು? ದೇವರೇ ಮಾಡಿದ್ರು. ನೀವ್ಯಾರೇ ಮಾಡಿರೇನು? ಇಲ್ಲ. ನಾವು ಕೂತಿರ್ತಕ್ಕಂಥ ಭೂಮಿಯನ್ನು ಮಾಡಿದವರು ಯಾರು? ನೀವು ಮಾಡಿರೇ? ನಿಮ್ಮ ಅಜ್ಜ, ನಿಮ್ಮ ಮುತ್ತಜ್ಜ ಯಾರಾದರೂ ಮಾಡಿದಾರೆ? ಇಲ್ಲ. ಬೆಂಕಿ ನಾವು ಮಾಡಲಿಲ್ಲ, ಇಲ್ಲಿ ಅಗ್ನಿ ಉರಿತಾ ಇದೆ, ಇದನ್ನು ನಾವು ಮಾಡಿದ್ದೇನು? ಪಂಚಭೂತಗಳು, ಇದನ್ನು ಯಾರು ಮಾಡಿದ್ದು? ಇದು ಕೂಡ ಭಗವಂತನ ಸೃಷ್ಟಿನೇ. ಅದಕ್ಕೆ ನಾವೆಲ್ಲ ನಾವು ಮಾಡಿದ್ದು, ನಾವು ಮಾಡಿದ್ದು. ಒಂದು ಎಷ್ಟು ಎಕರೆ ಭೂಮಿ ಐತಪ್ಪ, ನಿಂದು ಎಷ್ಟು ಗುಂಟೆ ಇದೆ? 10 ಗುಂಟೆ ಭೂಮಿ ಇದ್ದರೆ ಇದು ನಂದೇ ಅಂತ ಹೇಳ್ಕೊಂತೀವಿ. 1 ಎಕರೆ ಇದ್ರೆ ನಂದೇ ಅಂತ ಹೇಳ್ತೀವಿ. ನೀನು ಮಾಡಿಲ್ಲ, ಆದರೂ ನಂದು ಅಂತ ಹೇಳ್ಕಂತೀಯ. ಇಷ್ಟೇ ಅಲ್ಲ, ಅದರಲ್ಲಿ ಡಾಕ್ಯುಮೆಂಟನ್ನು ಕ್ರಿಯೇಟ್ ಮಾಡ್ಕತೀಯ. ಆ 10 ಗುಂಟೆ ಮೇಲೆ, 2 ಗುಂಟೆ ಮೇಲೆ, 1 ಗುಂಟೆ ಮೇಲೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ನಂದು ಅಂತ ಹೆಸರು ಬರ್ಕಂತೀನಿ. ನೀನೇನು ಇವತ್ತು ಹೆಸರು ಬರ್ಕಂಡಿಯಲ್ಲ, ಈ ಹಿಂದೆ 100 ವರ್ಷದ ಹಿಂದೆ, 200 ವರ್ಷದ ಹಿಂದೆ, 300 ವರ್ಷಗಳ ಹಿಂದೆ ಎಷ್ಟು ಜನ ಅದರ ಮೇಲೆ ಹೆಸರು ಬರ್ಕೊಂಡು ಹೋಗಿದಾರಲ್ವ? ಇವತ್ತು ನೀನು ಬರ್ಕೊಂಡಿದೀಯ, ಮುಂದಿನ್ನೊಬ್ಬ ಬರ್ಕೊಳ್ತಾನೆ ಅಷ್ಟೇ. ಅದಕ್ಕೆ ಯಾವಾಗ್ಲೂ ಕೂಡ ಹಂಗಾದರೆ ನಾವು ಭೂಮಿ ಮಾಡಬಾರ್ದ, ಬಂಗ್ಲೆ ಕಟ್ಟಬಾರ್ದ, ದುಡ್ಡು ಗಳಿಸಬಾರ್ದ? ಅದಕ್ಕೆ ಹೇಳ್ತಾರೆ ಶರಣರು, ಮಹಾತ್ಮರು, ಸಂತರು ಹೇಳ್ತಾರೆ, ಅಯ್ಯ ಭೂಮಿನೂ ಮಾಡು, ಹಣವನ್ನೂ ಗಳಿಸು, ಬಂಗ್ಲೆನೂ ಕಟ್ಟು, ಕಾರ್ಖಾನೆ ಮಾಡು, ಏನೆಲ್ಲ ಮಾಡು, ಆದರೆ ಇದೆಲ್ಲದು ನಂದು ನನ್ನಿಂದ ಅಂತ ಅನ್ಬೇಡ. ಇದೆಲ್ಲ ಭಗವಂತನಿಂದ ಆಗಿದ್ದು, ಇದೆಲ್ಲದು ಭಗವಂತಂದು ಅಂತ ತಿಳ್ಕೊ ಅಂತ ಹೇಳಿ. ಇಲ್ಲೆಲ್ಲ ನೀವು ಕುಂತಿದ್ದೀರಲ್ಲ, ಇಷ್ಟು ಜನ ಕಪ್ಪು ಬಟ್ಟೆಯನ್ನು ಧರಿಸಿ, ಕೊರಳಲ್ಲಿ ಅಯ್ಯಪ್ಪ ಸ್ವಾಮಿಯ ಮಾಲೆಯನ್ನು ಹಾಕಿ, ಹಣೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ತಿಲಕವನ್ನು ಇಟ್ಕೊಂಡು, ಕೆಲವರು ಭಸ್ಮಧಾರಣೆ ಮಾಡಿಕೊಂಡು ನೀವೇನಿಲ್ಲಿ ಕುಂತಿದ್ದೀರಿ, ಜಪ ಮಾಡ್ತೀರಿ, ಭಜನೆ ಮಾಡ್ತೀರಿ, ಹಾಡು ಹಾಡ್ತೀರಿ, ಇಷ್ಟೆಲ್ಲ ಮಾಡ್ತೀರಲ್ಲ, ಯಾಕೆ? ಯಾಕಂದರೆ ನಾನಿರೋದೇ ಭಗವಂತನ ಆಶೀರ್ವಾದದಿಂದ, ಅವನ ಸಲುವಾಗಿ ನಾನಿಷ್ಟು ಮಾಡಲಿಕ್ಕೆ ಹೇಗೆ ಅಂತೇಳಿ ನೀವೆಲ್ಲರೂ ದೈವ ಭಕ್ತರಾಗಿ ಇಲ್ಲಿ ಕೂತ್ಕೊಂಡಿದ್ದೀರಾ. ನಿಮಗೆಲ್ಲ ಪ್ರೇರಣೆಯನ್ನು ಕೊಟ್ಟವರು ಯಾರು? ಇಲ್ಲಿದ್ದಾರೆ Mohan Guruswamy ಅವರು ಇಲ್ಲಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಅವರು 18 ಕಡೆ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮಾಡಿದ್ದಾರೆ. ಇಲ್ಲಿ ಬೋರ್ಡ್ ಇದೆ, ದಾಖಲಿಸ್ಯಾರ. ಅಷ್ಟು ಕಡೆ ಅಯ್ಯಪ್ಪ ಸ್ವಾಮಿಯ ಭಕ್ತರು ಪ್ರತಿ ವರ್ಷವೂ ಮಾಲೆ ಹಾಕತ್ತಾರೆ, ವ್ರತಾಚರಣೆ ಮಾಡ್ತೀರಾ. ಕೊನೆಗೆ ಅಲ್ಲಿ ಮೂಲ ಅಯ್ಯಪ್ಪ ಸ್ವಾಮಿಯ ಸ್ಥಾನಕ್ಕೆ ಹೋಗಿ ನಿಮ್ಮ ವ್ರತಾಚರಣೆಗಳೆಲ್ಲವನ್ನೂ ಆ ಸ್ವಾಮಿಗೆ ಅರ್ಪಿಸಿ, ನಾನು ಇನ್ನು ಮುಂದೆಯೂ ಕೂಡ ನಾನು ನಿನ್ನ ಭಕ್ತನಾಗಿರ್ತೀನಿ ಅಂತೇಳಿ ಪ್ರಮಾಣ ಮಾಡಿ ಅಲ್ಲಿಂದ ವಾಪಸ್ ಬಂದು ನಿಮ್ಮ ವ್ಯವಹಾರ ಲೌಕಿಕ ಬದುಕಿಗೆ ಮತ್ತೆ ಹೊಂದ್ಕೇಳ್ತೀರ. ಇದನ್ನು ಕಲಿಸಿಕೊಟ್ಟವರು Mohan Guruswamy. ಇಂಥ ಹತ್ತಾರು ಸಾವಿರ ಜನ ಶಿಷ್ಯರನ್ನು ಅವರು ಹೊಂದಿ ಇಂಥ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರಲ್ಲ ನಿಮ್ಮ ಸ್ವಾಮಿಯವರು, Mohan Guruswamy. ಅವರು ಒಳ್ಳೆಯ ಹಾಡುಗಾರರು, ಒಳ್ಳೆಯ ದೈವಭಕ್ತರು. ಇಂಥ ಸಂಸ್ಥೆಗಳನ್ನು ಕಟ್ಟುವುದರ ಮುಖಾಂತರ ಬಹುದೊಡ್ಡ ಆಸ್ತಿಕ ಮಹಾಶಯ ಅನ್ನೋದನ್ನು ಅವರು ತೋರಿಸಿಕೊಟ್ಟಾರ. ಇಂಥ ಗುರುಸ್ವಾಮಿಯವರಿಂದ ನೀವು ಪ್ರೇರಣೆಯನ್ನು ಪಡೆದು ಶ್ರೇಷ್ಠ ಅಯ್ಯಪ್ಪ ಸ್ವಾಮಿ ಭಕ್ತರಾಗಿರಿ. ಇದೇ ನಿಜವಾದ ಜೀವನ. ಜೀವನ ಅಂತಂದರೆ, ಬದುಕು ಅಂದರೆ ಮಜಾ ಮಾಡೋದಲ್ಲ.
ಪರಮಾತ್ಮನಿಗೆ ನಮ್ಮನ್ನು ಸಮರ್ಪಣೆ ಮಾಡ್ಕೊಳ್ಳೋದು, ಇನ್ನೊಬ್ಬರ ದುಡ್ಡು ಅದನ್ನು ಆಶೆ ಮಾಡಬಾರ್ದು, ಇನ್ನೊಬ್ಬರ ಆಸ್ತಿ ಹೊಡಿಬಾರ್ದು. ಅತಿಕ್ರಮಣ ಮಾಡ್ತಾರೆ ಕೆಲವರು, ತಮ್ಮ ಜಾಗದ ಪಕ್ಕಕ್ಕೆ ಇನ್ನೊಂದು ಸ್ವಲ್ಪ ಜಾಗ ಇದ್ದರೆ ನಮ್ಮದು ಅಂತೇಳಿ ಜಗಳಾಡಿ ಬೇಲಿ ಹಾಕ್ಯಂತಾರೆ. ಇದಲ್ಲ ಜೀವನ. ಸತ್ಯದಿಂದ ನಡಿಯಪ್ಪ, ಪ್ರಾಮಾಣಿಕನಾಗಿ ನಡಿ, ಶ್ರದ್ಧೆಯಿಂದ ಭಗವಂತನನ್ನು ನೀನು ಧ್ಯಾನ ಮಾಡು, ಇದೇ ನಿಜವಾದ ಜೀವನ ಅನ್ನೋದನ್ನು ನೀವೆಲ್ಲ ತಿಳ್ಕೋಬೇಕು. ನೋಡಿ, VSV Prasad ಅವರು ಇಲ್ಲಿದ್ದಾರೆ, ಈ ಕಡೆ ಗುರುಸ್ವಾಮಿ ಅವರಿದ್ದಾರೆ. VSV Prasad ಅವರು ಬಹುದೊಡ್ಡ ಶ್ರೀಮಂತರು. ಇವರೆಲ್ಲ ಒಂದು ನಮೂನಿ ಆದರ್ಶ. ಅವರ ಜೀವನದ ಮುಖಾಂತರ ಸಮಾಜಕ್ಕೊಂದು ದೊಡ್ಡ ಮೆಸೇಜ್ ಕೊಡ್ತಾ ಇದ್ದಾರೆ. VSV Prasad ಅವರು ಮಹಾದಾನಿ, ಬಹುದೊಡ್ಡ ಉದ್ಯಮಿ, ನಿರಂತರ ಕಾಯಕವನ್ನು ಕರ್ಮವನ್ನು ಮಾಡುವಂತಹ ಕರ್ಮಯೋಗಿ ಇದ್ದಂಗೆ. ಅವರ ಸಂಸ್ಥೆ ಬಹುದೊಡ್ಡ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಇದೆ. ಯಾವುದೇ ಆಸ್ಪತ್ರೆಗಳೇ, ಕೆಲವು ಆಸ್ಪತ್ರೆಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಎಲ್ಲಿಯಾದರೂ ಅರ್ಧಕ್ಕೆ ನಿಂತಿದ್ರೆ ಅದನ್ನು ಪೂರ್ಣಗೊಳಿಸುವಲ್ಲಿ VSV Prasad ಅವರು ಬೇಕೇ ಬೇಕು ಅನ್ನುವಷ್ಟರ ಮಟ್ಟಿಗೆ ಇವತ್ತು ನಮ್ಮ ಹುಬ್ಬಳ್ಳಿನಲ್ಲಿ ಹೆಸರು ಮಾಡಿದ್ದಾರೆ. ಇಷ್ಟೇ ಅಲ್ಲ, KMCನಲ್ಲಿ ಬಡವರದ್ದು ಸ್ಕ್ಯಾನಿಂಗಿನ ಸಲುವಾಗಿ ಅವರೊಂದು ದೊಡ್ಡ ಯಂತ್ರವನ್ನು ಕೊಡಿಸಿದ್ದಾರೆ, ಮಿಷನ್. ಇಡೀ ಬಾಡಿಯನ್ನು ಸ್ಕ್ಯಾನ್ ಮಾಡುವಂಥ, ಅದರ ಬೆಲೆ 1 ಕೋಟಿ ರೂಪಾಯಿ. ಅದನ್ನು ಕೊಟ್ಟವರು VSV Prasad. ಇಂಥ ಒಂದಲ್ಲ ಎರಡಲ್ಲ, ಅನೇಕ ಸಂಸ್ಥೆಗಳಿಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಬಹುದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಹುಬ್ಬಳ್ಳಿಯಲ್ಲಿ ಏನಾದರೂ ನಡೆದಿದ್ದರೆ ಅವ್ರದ್ದು ಅದರಲ್ಲಿ ಪ್ರಮುಖ ಪಾತ್ರ ಅವ್ರದ್ದು ಕೂಡ ಇರ್ತದೆ. ಇವತ್ತೆಲ್ಲರಿಗೂ ಚಿರಪರಿಚಿತರು VSV Prasad ಅವರು. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ದು, ಇಷ್ಟೆಲ್ಲ ಉದ್ಯಮಿಯಾಗಿದ್ದು, ಅವರು ಅಯ್ಯಪ್ಪ ಸ್ವಾಮಿಯ ಭಕ್ತರಾಗಿದ್ದಾರೆ. ಇದೇ ಮೆಸೇಜ್.
ಅವರು ತಿಳ್ಕೊಂಡು ಇದೆಲ್ಲ ನನಗೆ ಬಂದದ್ದು ಆ ಭಗವಂತನಿಂದ, ಅದಕ್ಕೆ ನೀವು ಕೂಡ ಹಿಂಗೆ ನಡ್ಕೊಳ್ರಪ್ಪ ಅಂತ ಹೇಳುವ ಮೆಸೇಜನ್ನು ಅವರ ಲೈಫ್, ಅವರ ಜೀವನ ಶೈಲಿಯ ಮುಖಾಂತರ ಕೊಡ್ತಾ ಇದ್ದಾರೆ. Mohan Guruswamy ಅವರು ಕೂಡ ಡೆವಲಪರ್ ಮತ್ತು ಬಿಲ್ಡರ್ ಕೂಡ. ಮತ್ತು ಅವ್ರಿಗೆ ಇಂಥ ಬಟ್ಟೆ ಹಾಕ್ಕೊಂಡು ಅಯ್ಯಪ್ಪ ಸ್ವಾಮಿ ಶರಣು ಅಯ್ಯಪ್ಪ ಅನ್ನೋದು ಯಾಕೆ ಬೇಕಾಗಿತ್ತು? ಬೇಕಾದಷ್ಟು ದುಡ್ಡು ಐತೆ, ಸೈಟ್ ಐತೆ, ಎಲ್ಲದೂ ಇದೆಯಲ್ಲ ಸ್ವಾಮಿ. ಅವರು ಕೂಡ ತಿಳ್ಕೊಂಡಿದ್ದಾರೆ, ನಾನಿದೆಲ್ಲ ಗಳಿಸಿರೋದೆಲ್ಲ ನಶ್ವರ, ಶಾಶ್ವತವಾದಂಥ ಆ ಈಶ್ವರನೇ ಸತ್ಯ ಅಂತ ತಿಳ್ಕೊಂಡಂಥವರು ಗುರುಸ್ವಾಮಿ. ಇವರು ಕೂಡ ಸಮಾಜಕ್ಕೊಂದು ದೊಡ್ಡ ಮೆಸೇಜ್ ಕೊಡ್ತಾ ಇದ್ದಾರೆ ಅವ್ರ ಲೈಫ್ ಮುಖಾಂತರ. ಅದಕ್ಕೆ ಭಕ್ತಿ ಭಾವನೆ, ದೈವವನ್ನು ನಂಬಿ ನಡೆಯಬೇಕಾದ್ದು ನಮ್ಮ ಕರ್ತವ್ಯ. ಸ್ವಾಮಿಯೇ ಶರಣಂ ಅಯ್ಯಪ್ಪ. ಸ್ವಾಮಿ ಅಂದರೆ ಒಡೆಯ, ಮಾಸ್ಟರ್. ಸ್ವಾಮಿ ಅಂತಂದರೆ ನಾವು ಸ್ವಲ್ಪ ಸಂಪತ್ತು ಗಳಿಸಿದರೆ ಅದಕ್ಕೆ ನಾವು ಒಡೆಯರಾಗಿರ್ತೀವಿ. ಆದರೆ ಇಡೀ ವಿಶ್ವಕ್ಕೆ ಒಡೆಯ ಯಾರು? ಆ ಭಗವಂತ. ಅದಕ್ಕೆ ನೀನು ಸ್ವಾಮಿ, ನೀನು ಒಡೆಯ, ನೀನು ಬಹಳ ದೊಡ್ಡವನು. ಆದ್ದರಿಂದ ನೀನು ಒಡೆಯನಾದಂಥ ನೀನು ಎಲ್ಲರಿಗೂ ಕೂಡ ಅಯ್ಯ ಅಂತಂದರೆ ಶ್ರೇಷ್ಠರು ಅಂತ ಅರ್ಥ. ಎಲ್ಲರಿಗೂ ಶ್ರೇಷ್ಠನಾದಂಥವನು ನೀನು. ಅದರ ಸಲುವಾಗಿ ನಾನು ನಿನಗೆ ಶರಣಾಗತನಾಗಿದ್ದೇನೆ, ನಮಸ್ಕಾರವನ್ನು ಮಾಡ್ತೇನೆ ತಂದೆ ಅಂತ ಅದರ ಹೆಸರು. ಸ್ವಾಮಿಯೇ ಶರಣಮಯ್ಯಪ್ಪ, ನಾನು ಶರಣಾಗತನಾಗಿದ್ದೇನೆ, ನಿನ್ನ ಹೊರತು ಮತ್ತಾರಿಗೂ ಶರಣಾಗಲ್ಲ. ಬಸವಣ್ಣ ಒಂದು ಕಡೆ ಹೇಳ್ತಾನೆ, ಬೇಡಿದೊಡೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ನೋಡಿ ಎಷ್ಟು ಚಂದ ಹೇಳ್ಯಾರೆ ಬಸವಣ್ಣ, ಬೇಡಿದರೆ ಎನ್ನೊಡೆಯನ ಬೇಡುವೆ, ಶರವೊಡ್ಡಿ ಬೇಡುವೆ. ನಾನು ಬೇಡಿದರೆ ಆ ಭಗವಂತನಿಗೆ ಬೇಡ್ತೇನೆ ಹೊರತಾಗಿ ಸಾಮಾನ್ಯ ಮಾನವರನ್ನು ನಾನು ಬೇಡುವುದಿಲ್ಲ ಅಂತ ಬಸವಣ್ಣ ಹೇಳ್ತಾರೆ. ಹಾಗೆ ನಾವು ಬೇಡೋದಾದರೆ ಭಗವಂತನಲ್ಲೇ ಬೇಡಬೇಕು. ನನಗೆ ಭಕ್ತಿ ಭಿಕ್ಷೆಯನ್ನು ಕೊಡು, ನಿನ್ನ ಜ್ಞಾನ ಕೊಡು, ನಿನ್ನ ಧ್ಯಾನದಲ್ಲಿ ಇರುವಂತಹ ಆಸಕ್ತಿಯನ್ನು ಕೊಡು, ಶಕ್ತಿಯನ್ನು ಕೊಡು ಅಂತ ಭಗವಂತನಲ್ಲಿ ಬೇಡುವುದೇ ಧರ್ಮ. ಅದಕ್ಕೆ ನೀವೆಲ್ಲರೂ ಧರ್ಮಾಚರಣೆಯಲ್ಲಿ ವ್ರತದಲ್ಲಿ ತೊಡಗಿದ್ದೀರಿ. ಅಯ್ಯಪ್ಪ ಸ್ವಾಮಿಯವರ ಕೃಪೆ, ಅನುಗ್ರಹ, ಆಶೀರ್ವಾದ ನಿಮಗಾಗಲಿ. ಗುರುಸ್ವಾಮಿಯವರು ಇರುವರು ಇಲ್ಲಿದ್ದಾರೆ, ಅವರ ಮಾರ್ಗದರ್ಶನವೂ ಕೂಡ ನಿಮಗೆ ಸದಾಕಾಲ ಇರಲಿ ಎಂದು ಹಾರೈಸುತ್ತಾ, ನಿಮ್ಮ ಬದುಕು ದೀಪದಂತೆ ಯಾವಾಗಲೂ ಪ್ರಜ್ವಲಿಸಲಿ ಅಂತ ಹಾರೈಸಿ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ಹೇಳ್ತಾರೆ.